ವೀಕ್ಷಕರೇ ನಮಸ್ಕಾರ, ಕಲಾಕಿರಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ ಅಂಕಿತಾ ಕಶ್ಯಪ್. ಇವತ್ತಿನ ವಿಡಿಯೋ ನಮ್ಮೆಲ್ಲ ತಾಯಂದಿರಿಗೆ ಅರ್ಪಣೆ. ಯಾರೆಲ್ಲ ಒಂದು ಆರೇಳು ವರ್ಷದೊಳಗಿನ ಮಕ್ಕಳ ತಾಯಂದಿರ್ತಾರೋ ಅವರೆಲ್ಲರಿಗೂ ಈ ವಿಡಿಯೋ ಅರ್ಪಣೆ. ಯಾಕೆಂದರೆ ಇವತ್ತು ಪುಟ್ಟ ಮಕ್ಕಳಿಗೆ ನಾವು ಹಾಡ್ತಕ್ಕಂತಹ ಒಂದು ದೂರಿ ಹಾಡನ್ನು ಹೇಳ್ತೀನಿ. ಸಾಮಾನ್ಯವಾಗಿ ಮಕ್ಕಳು ಅಮ್ಮ ಅಥವಾ ಅಪ್ಪ ಮನೆಯಿಂದ ಹೊರಡ್ತಾರೆ ಅಂತ ಗೊತ್ತಾದರೆ ಸಾಕು, ಸುಮ್ಮನೆ ಇದ್ದ ಮಕ್ಕಳನ್ನು ಅಳಕ್ಕೆ ಶುರು ಮಾಡಿಬಿಡ್ತಾರೆ. ಅವರನ್ನು ಸಮಾಧಾನ ಮಾಡಿ ಹೋಗೋದು ದೊಡ್ಡ ಕಷ್ಟ ಅಲ್ವಾ? ಹಿಂದೆಲ್ಲ ಈ ಹಳ್ಳಿಗಳಲ್ಲಿ ಹೇಗೆ ತಾಯಂದಿರು ಕೆಲಸಕ್ಕೆ ಹೋಗುವಾಗ ಮಕ್ಕಳನ್ನ ಸಮಾಧಾನ ಮಾಡ ಮಾಡಿ ಹೋಗ್ತಾಯಿದ್ರು ಅನ್ನೋದು ಈ ಹಾಡಿನಲ್ಲಿದೆ. ಸಾಮಾನ್ಯವಾಗಿ ತುಂಬ ಜನ ಕೇಳಿರ್ತೀರಾ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ನಿಮ್ಮ ಮನೆಯಲ್ಲಿ ಅಜ್ಜಿರೇನಾರು ಇದ್ದರೆ ಅವರು ಹೇಳಿರ್ತಾರೆ, ಮಕ್ಕಳನ್ನ ಸಮಾಧಾನ ಮಾಡುವಾಗ ಅಥವಾ ಮಲಗಿಸ್ಕೊಳ್ಳುವಾಗ ಮಲಗಿಸೋವಾಗ ಹೇಳಿರ್ತಾರೆ, ನೀವು ಕೇಳಿರ್ತೀರ. ಕೇಳದೇ ಇದ್ದರೆ ಕೇಳಿ ಇವಾಗ, ಆಯಿತಾ? ಮತ್ತು ಹೇಗಿತ್ತು ಅಂತ ಕೂಡ ನಿಮಗೆ ಸಾಧ್ಯವಾದರೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಅಮ್ಮಂದ್ರೆ ಏನು ಮಾಡ್ತಾರೆ ಅಂದರೆ, ಎಷ್ಟು ಸಮಾಧಾನ ಮಾಡಿದ್ರು ಕೂಡ ಕೇಳಲಿಲ್ಲ ಅಂತಂದರೆ ಏನು ಹೇಳ್ತಾರೆ ಹೇಳಿ? ಗುಮ್ಮ ಬರ್ತಾನೆ, ಗುಮ್ಮ ಬಂದು ನಿನ್ನ ಹಿಡ್ಕೊಂಡು ಹೋಗ್ತಾನೆ, ಸುಮ್ಮನಿರು, ಅಳಬಾರ್ದು ಆಯಿತಾ, ನಿನಗೆ ನಾನು ಬರುವಾಗ ಏನಾದರೂ ತೊಗೊಂಡು ಬರ್ತೀನಿ ಆಯಿತಾ ಅಂತ ಹೇಳ್ತಾರೆ ಅಲ್ವಾ? ನಾವು ಎಲ್ಲ ಹೇಳ್ತಾ ಹೇಳಿರ್ತೀವಿ, ಹಿಂದೆ ಕೂಡ ಎಲ್ಲ ಹೇಳಿರ್ತಾರೆ. ಈಗ ಆ ಹಾಡನ್ನು ನಾವು ಕೇಳೋಣ. ಇದು ಜನಪದ ಗೀತೆಯ ಶೈಲಿಯಲ್ಲಿದೆ. ಅಳ್ಬೇಡ ಕಣ್ಚಿನ್ ಪಾಪ ದೂರಿ, ಅತ್ತಿ ಮರ್ದ ಗುಮ್ಮದ ದೂರಿ, ನಿನ್ನೆತ್ತಿಕೊಂಡು ಹೋಯ್ತದ ದೂರಿ. ಅಳ್ಬೇಡ ಕಣ್ಚಿನ್ ಪಾಪ ದೂರಿ, ಅತ್ತಿ ಮರ್ದ ಗುಮ್ಮದ ದೂರಿ, ನಿನ್ನೆತ್ತಿಕೊಂಡು ಹೋಯ್ತದ ದೂರಿ. ಹಾಲು ಮಾರ ಕೊಯ್ತೀನಿ ದೂರಿ, ನಿನ್ ಕಾಲಿಗೆ ಗೆಜ್ಜೆ ತತ್ತೀನಿ ದೂರಿ. ಹಾಲು ಮಾರ ಕೊಯ್ತೀನಿ ದೂರಿ, ನಿನ್ ಕಾಲಿಗೆ ಗೆಜ್ಜೆ ತತ್ತೀನಿ ದೂರಿ. ಅಳ್ಬೇಡ ಕಣ್ಚಿನ್ ಪಾಪ ದೂರಿ, ಅತ್ತಿ ಮರ್ದ ಗುಮ್ಮದ ದೂರಿ, ನಿನ್ನೆತ್ತಿಕೊಂಡು ಹೊಯ್ತದ ದೂರಿ. ಮೊಸರು ಮಾರ ಕೊಯ್ತೀನಿ ದೂರಿ, ನಿಂಗೆ ಹಸಿರು ಅಂಗಿ ತತ್ತೀನಿ ದೂರಿ. ಮೊಸರು ಮಾರ ಕೊಯ್ತೀನಿ ದೂರಿ, ನಿಂಗೆ ಹಸಿರು ಅಂಗಿ ತತ್ತೀನಿ ದೂರಿ. ಅಳ್ಬೇಡ ಕಣ್ಚಿನ್ ಪಾಪ ದೂರಿ, ಅತ್ತಿ ಮರ್ದ ಗುಮ್ಮದ ದೂರಿ, ನಿನ್ನೆತ್ತಿಕೊಂಡು ಹೋಯ್ತದ ದೂರಿ. ಮಜ್ಜಿಗೆ ಮಾರಕ್ಕೊಯ್ತೀನಿ ದೂರಿ, ನಿಂಗೆ ಸಜ್ಜಿಗೆ ಉಂಡೆ ತತ್ತೀನಿ ದೂರಿ. ಮಜ್ಜಿಗೆ ಮಾರಕ್ಕೊಯ್ತೀನಿ ದೂರಿ, ನಿಂಗೆ ಸಜ್ಜಿಗೆ ಉಂಡೆ ತತ್ತೀನಿ ದೂರಿ. ಅಳ್ಬೇಡ ಕಣ್ಚಿನ್ ಪಾಪ ದೂರಿ, ಅತ್ತಿ ಮರ್ದ ಗುಮ್ಮದ ದೂರಿ, ನಿನ್ನೆತ್ತಿಕೊಂಡು ಹೋಯ್ತದ ದೂರಿ. ಬೆಣ್ಣೆ ಮಾರಕ್ಕೊಯ್ತೀನಿ ದೂರಿ, ನಿಂಗೆ ಬಣ್ಣದ ಗಿಲಕಿ ತತ್ತೀನಿ ದೂರಿ. ಬೆಣ್ಣೆ ಮಾರಕ್ಕೊಯ್ತೀನಿ ದೂರಿ, ನಿಂಗೆ ಬಣ್ಣದ ಗಿಲಕಿ ತತ್ತೀನಿ ದೂರಿ. ಅಳ್ಬೇಡ ಕಣ್ಚಿನ್ ಪಾಪ ದೂರಿ, ಅತ್ತಿ ಮರ್ದ ಗುಮ್ಮದ ದೂರಿ, ನಿನ್ನೆತ್ತಿಕೊಂಡು ಹೋಯ್ತದ ದೂರಿ. ತುಪ್ಪ ಮಾರಕ್ಕೊಯ್ತೀನಿ ದೂರಿ, ನಿಂಗೊಪ್ಪೋ ಗೊಂಬೆ ತತ್ತೀನಿ ದೂರಿ. ತುಪ್ಪ ಮಾರಕ್ಕೊಯ್ತೀನಿ ದೂರಿ, ನಿಂಗೊಪ್ಪೋ ಗೊಂಬೆ ತತ್ತೀನಿ ದೂರಿ. ಅಳ್ಬೇಡ ಕಣ್ಚಿನ್ ಪಾಪ ದೂರಿ, ಅತ್ತಿ ಮರ್ದ ಗುಮ್ಮದ ದೂರಿ, ನಿನ್ನೆತ್ತಿಕೊಂಡು ಹೋಯ್ತದ ದೂರಿ, ನಿನ್ನೆತ್ತಿಕೊಂಡು ಹೋಯ್ತದ ದೂರಿ, ನಿನ್ನೆತ್ತಿಕೊಂಡು ಹೋಯ್ತದ ದೂರಿ.